ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆ ರೆಮಿಡಿನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಜನದ್ದು ಕಂಪ್ಲೇಂಟ್ಸ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ ಅಂತ. ಈ ಹೇರ್ ಫಾಲ್ ಬಂದು ನಾವು ತಿನ್ನೋವಂಥ ಫುಡ್ಡಲ್ಲಿ ವೇರಿಯೇಷನ್ ಆದಾಗಲೂ ಸಹ ಹೇರ್ ಫಾಲ್ ಆಗುತ್ತೆ. ನಮ್ಮ ಸುತ್ತಮುತ್ತ ಇರೋ ವಾತಾವರಣದ ಇದರಿಂದನೂ ಸಹ ನಮಗೆ ಹೇರ್ ಫಾಲ್ ಆಗುತ್ತೆ. ಮತ್ತಿನ್ನು ನಾವು ಯೂಸ್ ಮಾಡೋ ಅಂಥ ನೀರಾಗಿರ್ಬೋದು, ಅಂದರೆ ಈಗ ಗೀಝರ್ ನೀರು ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ಮತ್ತಿನ್ನು ಗ್ಯಾಸ್ ಗೀಝರ್ದಾಗಿರ್ಬೋದು, ಕರೆಂಟ್ ಗೀಝರ್ದಾಗಿರ್ಬೋದು, ಈ ರೀತಿ ಇದೆಲ್ಲದರಿಂದನೂ ಸಹ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಹೇರ್ ಫಾಲ್ ಜಾಸ್ತಿ ಆದಾಗ ಅದಕ್ಕೆ ಪರಿಹಾರ ಅನ್ನೋದನ್ನು ನಾವು ಕಂಡ್ಕೊಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ನಾವು ರೆಗ್ಯುಲರಾಗಿ ಕೂದಲಿಗೆ ಅಪ್ಲೈ ಮಾಡುವಂಥ ಎಣ್ಣೆನ ತೊಗೊಬೇಕಾಗತ್ತೆ. ಕೆಲವೊಬ್ಬರು ಬೇರೆ ಬೇರೆ ಬ್ರ್ಯಾಂಡ್ ತೊಗೊತೀರಾ. The best ಅಂತ ಅಂದರೆ ನಾವು ಪ್ಯೂರ್ ಕೋಕೋನಟ್ ಆಯಿಲ್ ಏನಿರುತ್ತೆ ಅದರಿಂದ ನಾವು ಎಣ್ಣೆನ ಕಾಯಿಸ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಈ ಗಾಣಗಳಲ್ಲಿ ಕೊಬ್ಬರಿನ ಕೊಟ್ಟು ಎಣ್ಣೆನ ತೊಗೊತಾರೆ ಗೊತ್ತಾ, ಆ ರೀತಿ ಆ ಥರ ಒಂದು ಶಾಪ್ನಲ್ಲಿ ತಂದಿರೋ ಅಂಥದ್ದು. ಸೊ ಆ ಥರದ್ದು ಆಯಿಲ್ನ ತೊಗೊಬೇಕಾಗತ್ತೆ. ಅದಕ್ಕೆ ಬಂದು ಇಲ್ಲಿ ನೋಡಿ ದಾಸವಾಳದ ಹೂವು ಇದೆ ಮತ್ತಿನ್ನು ದಾಸವಾಳದ ಎಲೆ ಇದೆ. ಸೊ ಈ ಎಲೆ ಮತ್ತಿನ್ನು ಹೂವು ಇದಿಷ್ಟನ್ನು ಸಹ ಬಿಸಿಲಿನಲ್ಲಿ ಸ್ವಲ್ಪ ಒಣಗಿಸ್ಕೊಬೇಕಾಗತ್ತೆ. ಸ್ವಲ್ಪ ಒಣಗಿದ ಮೇಲೆ ಸ್ವಲ್ಪ ಕರ್ಬೇವನ್ನ ತೊಗೊಬೇಕಾಗತ್ತೆ. ಇಲ್ಲಿ ನಾನು ಇಷ್ಟನ್ನು ತೊಗೊಂಡಿಲ್ಲ, ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕರ್ಬೇವನ್ನ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಬಂದು ಹತ್ತತ್ರ 1 ಲೀಟ್ರಷ್ಟು ಕೋಕೋನಟ್ ಆಯಿಲ್ ಇದೆ. ಅಷ್ಟಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಸ್ವಲ್ಪ ಕರಿಬೇವು, ದಾಸವಾಳದ ಎಲೆ ಮತ್ತಿನ್ನು ದಾಸವಾಳದ ಹೂವು ಇದಿಷ್ಟನ್ನು ಸಹ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಸಹ ನಾವು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯನ ಹಾಕ್ಕೊಬೇಕಾಗುತ್ತೆ. ಮೆಂತ್ಯ ಹಾಕೋದ್ರಿಂದ ಕೂದಲು ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಮೆಂತ್ಯ ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಮುಂಚೆ ನಾನು ಯಾವ ರೀತಿ ಕಾಯಿಸ್ತಿದ್ದೆ ಅಂದರೆ, ಮೆಂತ್ಯ ಎಣ್ಣೆ ಕಾಯೋದಕ್ಕಿಟ್ಟಾಗ ಅದ್ರ ಜೊತೆಗೆ ಹಂಗೆ ಮೆಂತ್ಯನ ಹಾಕ್ಬಿಡ್ತಿದ್ದೆ. ಸೊ ಅದು ಯಾಕೋ ನನಗೆ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಂಡಾದಮೇಲೆ ಮೆಂತ್ಯನ ಸ್ವಲ್ಪ ಪೌಡರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಪೌಡರ್ನ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನಾವು ಒಣಗಿಸಿಟ್ಕೊಂಡಿರೋ ಅಂತಹ ದಾಸವಾಳದ ಎಲೆ ಮತ್ತಿನ್ನು ದಾಸವಾಳದ ಹೂವು ಮತ್ತಿನ್ನು ಕರಿಬೇವು ಇದಿಷ್ಟನ್ನು ಸಹ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಾಗತ್ತೆ.
ಇದ್ರ ಜೊತೆಗೆ ಬೇವಿನ ಎಲೆ ಹಾಕೋದ್ರಿಂದನೂ ಸಹ ತುಂಬಾ ಚೆನ್ನಾಗಿರುತ್ತೆ ಕೂದಲು ಅಂತಲೇ ಹೇಳ್ಬೋದು. ಅಂದರೆ ಡ್ಯಾಂಡ್ರಫ್ ಏನಂತ ಹೇಳ್ತೀವಿ ಅದು ಆಗೋದಿಲ್ಲ ಜಾಸ್ತಿ ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ಬೇವಿನ ಎಲೆನ ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಅದು ನನಗೆ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ರೆಗ್ಯುಲರಾಗಿ ಇಷ್ಟನ್ನು ಮಾತ್ರ ನಾನು ಮಿಸ್ ಮಾಡೋದೇ ಇಲ್ಲ, ಹಾಕ್ತೀನಿ. ಸೊ ನಿಮಗೆ ಬೇಕು ಅಂತಂದರೆ ನೀವು ಬೇಕಾದರೆ ಒಂದೆರಡು ಕಡ್ಡಿಯಷ್ಟು ಬೇವಿನ ಎಲೆನ ಹಾಕೊಬೋದು. ಇದನ್ನು ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಾಗತ್ತೆ. ಇದು ಆರಿದ ಮೇಲೆ ನೋಡಿ ಈ ರೀತಿ ನಾವು ಮುಟ್ಟಿದಾಗ ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ಒಂದು ಲೋ ಫ್ಲೇಮ್ನಲ್ಲಿಟ್ಟು ಬಿಸಿ ಮಾಡ್ಕೊಬೇಕು. ಇದು ಆರಿದ ಮೇಲೆ ಇದನ್ನು ಸಹ ಗ್ರೈಂಡರ್ಗೆ ಹಾಕಿ ಫುಲ್ಲು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಇದನ್ನು ಹಿಂಗೆ ಹಾಕಿ ಎಣ್ಣೆನ ಕಾಯಿಸೋದ್ರಿಂದ ಎಣ್ಣೆ ಎಲ್ಲ ಬರೀ ಆ ಎಲೆನಲ್ಲೇ ಉಳ್ಕೊಂಬಿಡುತ್ತೆ. ಸೊ ಸುಮಾರು ಎಣ್ಣೆ ನಮಗೆ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ಈ ರೀತಿ ಪೌಡರ್ ಮಾಡಿ ನಾವು ಎಣ್ಣೆ ಕಾಯಿಸ್ಕೊಳ್ಳೋದ್ರಿಂದ ನಮಗೆ ಎಣ್ಣೆ ಎಲ್ಲೂ ಸಹ ವೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾನು ಈ ರೀತಿ ಮಿಕ್ಸ್ ಮಾಡಿ ಹಾಕ್ಕೊತೀನಿ. ಇದಿಷ್ಟೇ ಅಲ್ದಲೆ ಇದ್ರ ಜೊತೆಗೆ ಬೆಟ್ಟದ ನಲ್ಲಿಕಾಯಿನೂ ಸಹ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಏನು ತೋರಿಸಿದ್ದೀನಿ ಇದೆಲ್ಲನೂ ಸಹ ಕೂದಲು ಬೆಳವಣಿಗೆಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎಣ್ಣೆ ಅಪ್ಲೈ ಮಾಡ್ತೀವಲ್ಲ ನಾವು ಹೇರ್ಗೆ, ಆ ಟೈಮಲ್ಲಿ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಕಾಯಿಸ್ಕೊತಾರೆ. ಸೊ ಅಂಥ ಟೈಮಲ್ಲಿ ನಮಗೆ ಕೆಲವೊಂದು ಟೈಮ್ ಫ್ರೀ ಇದ್ದಾಗ ಆ ರೀತಿ ಮಾಡ್ಕೊಬೋದು. ಬಟ್ ಫ್ರೀ ಇಲ್ದಲೇ ಇದ್ದಾಗ ನಾವೇನು ಮಾಡ್ತೀವಿ, ಹಂಗೆ ಹಚ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಈ ರೀತಿ ಮುಂಚೆನೇ ನಾವು ಮಾಡಿಟ್ಕೊಂಡು ನಾವು ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬರುತ್ತೆ. ಏನು ಬೇಬಿ ಹೇರ್ಸ್ ಎಲ್ಲ ಇರುತ್ತೆ ಅದೆಲ್ಲ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನಾವು ಚೆನ್ನಾಗಿ ಅಪ್ಲೈ ಮಾಡಬೇಕು, ಅದು ಸಹ ಮೋಸ್ಟ್ ಇಂಪಾರ್ಟೆಂಟು. ನಾವು ಬರೀ ಕಾಯಿಸಿಟ್ಬಿಟ್ಟು ನಾವು ಹೇಗೇಗೋ ಹಚ್ಕೊಂಡ್ರೂ ಸಹ ಅದು ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡೋದಿಲ್ಲ. ಹಾಗಾಗಿ ಚೆನ್ನಾಗಿ ಅಪ್ಲೈ ಮಾಡೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಈ ರೀತಿ ಏನು ಪೌಡರ್ನ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಒಂದು ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಎಣ್ಣೆ ಕಾಯಕ್ಕಿಟ್ಟಾಗ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಫಸ್ಟೇ ಪೌಡರ್ನ ಹಾಕ್ಬಿಟ್ಟು ಮತ್ತಿನ್ನು ನಾನು ತಂದಿರೋವಂತಹ ಕೋಕೋನಟ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಸಹ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಗ್ಯಾಸ್ ಸ್ಟವ್ ಮೇಲೆ ಇಡ್ತೀನಿ. ನಾವು ಲೋ ಫ್ಲೇಮ್ನಲ್ಲೇ ಎಣ್ಣೆನ ಕಾಯಿಸ್ಕೊಬೇಕಾಗುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಯಾಕೆಂದರೆ ನಾನು ಎಲ್ಲ ಪೌಡರ್ ಮಾಡ್ಕೊಂಡಿರೋದ್ರಿಂದ ಅದು ತಳದಲ್ಲೇ ಕೂತ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ.
ನೋಡಿ, ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟ ಮೇಲೆ ಲೋ ಫ್ಲೇಮ್ನಲ್ಲಿ ಕೊಟ್ಟು ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ ಒಂದು ಸ್ಪೂನಲ್ಲಿ. ಯಾಕೆ ಅಂದರೆ ನಾವು ಎಲ್ಲನೂ ಪೌಡರ್ ಮಾಡಿ ನಾವು ಹಾಕಿರೋದ್ರಿಂದ ಅದು ತಳದಲ್ಲೇ ಕೂತ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವೇನು ಮಾಡಬೇಕು, ಆವಾಗವಾಗ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ, ಈ ರೀತಿ ಬಬಲ್ಸ್ ಬರ್ತಿದೆ ಅಂದರೆ ಎಣ್ಣೆ ಕುದೀತಿದೆ ಅಂತ. ಒಂದೆರಡು ಕುದಿ ಕುದ್ರೆ ಸಾಕಾಗುತ್ತೆ, ನಾವು ಅದನ್ನು ಆಫ್ ಮಾಡ್ಕೊಬೋದು. ಬಿಸಿನಲ್ಲೇ ಎಣ್ಣೆ ಏನು ಬಿಸಿ ಇರುತ್ತೆ ಆ ಬಿಸಿ ಅಂಶಕ್ಕೇ ನಾವು ಹಾಕಿರೋ ಅಂಥ ಕರಿಬೇವು, ದಾಸವಾಳದ ಎಲೆ ಮತ್ತು ಇನ್ನು ಮೆಂತ್ಯ, ದಾಸವಾಳದ ಹೂವು, ಇದರ ಎಲ್ಲ ಅಂಶನೂ ಸಹ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಎಣ್ಣೆ ಕಾಯ್ತಾ ಕಾಯ್ತಾ ಅದ್ರ ಫ್ಲೇವರು ಸಹ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಎಣ್ಣೆ. ಇದು ಕಲರ್ ಬಂದು ಒಂಥರ ಬ್ಲ್ಯಾಕಿಶ್ ಥರ ಕಾಣಿಸ್ತಿದೆ, ಯಾಕೆ ಅಂದರೆ ನಾವು ಕರಿಬೇವು ಹಾಕಿರ್ತೀವಿ, ದಾಸವಾಳದ ಎಲೆ ಹಾಕಿರ್ತೀವಲ್ವ, ಹಂಗಾಗಿ ಈ ರೀತಿ ಕಲರ್ ಬರುತ್ತೆ. ಸೊ ನೋಡಿ, ಈ ರೀತಿ ಒಂದೆರಡು ಕುದಿ ಕುದಿಬೇಕು. ಇದು ಕುದ್ಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ಸ್ಟವ್ ಆಫ್ ಮಾಡಾದಮೇಲೆ ದಯವಿಟ್ಟು ಒಂದು ಕಡೆ ಸೈಡಲ್ಲಿ ಯಾರು ಮುಟ್ಟದಲ್ಲೇ ಇರುವಂಥ ಜಾಗದಲ್ಲಿ ಇಟ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಸಿಕ್ಕಾಬಟ್ಟೆ ಬಿಸಿ ಇರುತ್ತೆ ಎಣ್ಣೆ ಮಾತ್ರ. ಮಕ್ಕಳಿರೋ ಮನೆಗಳಲ್ಲಂತೂ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗುತ್ತೆ. ಎಣ್ಣೆ ಪೂರ್ತಿ ಆರೋದಕ್ಕೆ ಬಿಟ್ಬಿಡಬೇಕು. ಬಿಸಿ ಇದ್ದಾಗ ಈ ರೀತಿ ಸೋಸೋದಕ್ಕೆ ಹೋಗಬಾರ್ದು. ನೈಟ್ ಕಾಯಿಸ್ಕೊಳ್ಳೋ ಅಂಥವ್ರು ನಾವು ಒನ್ ಡೇ ಓವರ್ ನೈಟ್ ಬಿಟ್ಬಿಡಿ, ಬೆಳಗ್ಗೆ ಬೇಕಾದರೆ ಎಣ್ಣೆನ ಸೋಸ್ಕೊಬೇಕಾಗತ್ತೆ. ನೋಡಿ, ಈ ಜಾಲರಿನಲ್ಲಿ ಸೋಸೋದ್ರಿಂದ ಅದು ಏನು ಪೌಡರ್ ಮಾಡಿರ್ತೀವಿ ಆ ಅಂಶ ಎಲ್ಲ ಹಂಗೆ ಬೀಳುತ್ತೆ. ಅದಕ್ಕೋಸ್ಕರ ಈ ಥರ ತೆಳುವಾಗಿರುವಂಥ ಬಟ್ಟೆನಲ್ಲಿ ನಾವು ಈ ರೀತಿ ಸೋಸ್ಕೊಬೇಕಾಗುತ್ತೆ. ಗಷ್ಟ ಎಲ್ಲ ಮೇಲೆ ಕೂತಿರುತ್ತೆ, ಅದೇನು ತೊಂದರೆ ಆಗೋದಿಲ್ಲ. ಅದನ್ನು ಸಹ ನೀವು ಫುಲ್ಲು ಹಿಂಡಿ ನಾವು ಎಣ್ಣೆ ಪೂರ್ತಿ ಎಷ್ಟು ನಾನು ಎಣ್ಣೆ ಹಾಕಿರ್ತೀನಿ ಅಷ್ಟು ಎಣ್ಣೆನೇ ನಮಗೆ ಸಿಗುತ್ತೆ. ಅದಕ್ಕೋಸ್ಕರನೇ ನಾನು ಪೌಡರ್ ಮಾಡಿ ಹಾಕೋದು. ನಾವೇನಾದರೂ ಇನ್ ಕೇಸ್ ಪೌಡರ್ ಮಾಡ್ದಲೇ ಎಲೆ ಸಮೇತನೇ ಹಾಕ್ಬಿಟ್ಟಿದ್ದಿದ್ರೆ ಎಣ್ಣೆ ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಾಯಿತ್ತು. ಅದಕ್ಕೋಸ್ಕರನೇ ನಾನು ಈ ರೀತಿ ಪೌಡರ್ ಮಾಡಿ ಎಣ್ಣೆನ ಕಾಯಿಸ್ಕೊತೀನಿ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಸೋಸ್ಕೊಂಡಾದಮೇಲೆ ಬಟ್ಟೆ ಸಹಾಯದಿಂದ ಈ ರೀತಿ ಮೇಲೆ ಎತ್ಕೊಬೇಕಾಗುತ್ತೆ. ಎಣ್ಣೆ ಎಲ್ಲೂ ಸಹ ವೇಸ್ಟ್ ಆಗೋದಿಲ್ಲ. ನೋಡಿ, ಗಷ್ಟ ಅಂತ ನಾವೇನು ಅಂತೀವಿ, ಎಣ್ಣೆಯಲ್ಲಿ ನಾವೆಲ್ಲ ಪೌಡರ್ ಮಾಡಿರ್ತೀವಲ್ವ, ಲಾಸ್ಟಲ್ಲಿ ಈ ರೀತಿ ಇರುತ್ತೆ. ಈ ಬಟ್ಟೆ ಸಹಾಯದಿಂದ ನೀಟಾಗಿ ಅದನ್ನು ನಾವೆಲ್ಲ ಎಣ್ಣೆನ ತೊಗೊಬೇಕಾಗುತ್ತೆ ಈ ರೀತಿ. ನೋಡಿ, ಫೈನಲಿ ಎಣ್ಣೆ ರೆಡಿಯಾಗಿದೆ. ಕಲರ್ ಇದೇ ಥರನೇ ಬರೋದು. ನಾವು ಹಾಕುವಾಗ ಏನು ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡಿನೇ ಎಣ್ಣೆನ ಹಾಕ್ಕೊಬೇಕಾಗುತ್ತೆ. ಯಾಕೆಂದರೆ ಆ ಗಷ್ಟದ ಅಂಶ ಲಾಸ್ಟಲ್ಲಿ ಹಂಗೆ ಇರುತ್ತೆ ಅದು. ಸೊ ಹಂಗಾಗಿ ಅದಕ್ಕೋಸ್ಕರ ನಾವು ಎಣ್ಣೆ ಹಚ್ಕೊತೀವಿ ಅನ್ನೋ ಟೈಮಲ್ಲಿ ನೀಟಾಗಿ ಎಣ್ಣೆನ ಮಿಕ್ಸ್ ಮಾಡಿನೇ ಅಪ್ಲೈ ಮಾಡಬೇಕಾಗುತ್ತೆ. ಕೊನೆಗೆ ನಾನು ಯಾವ ಬಾಟಲಲ್ಲಿ ಎಣ್ಣೆನ ತೊಗೊಂಬಂದಿದ್ದೆ. ಅದೇ ಬಾಟಲ್ಗೆನೇ ಕಾಯಿಸಿರೋ ಅಂಥ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ನಾನು ಎಷ್ಟು ತಂದಿದ್ದೆ ಎಣ್ಣೆ ಅಷ್ಟೇ ಎಣ್ಣೆ ನನಗೆ ಸಿಗುತ್ತೆ. ಎಲ್ಲೂ ಸಹ ಎಣ್ಣೆ ವೇಸ್ಟ್ ಆಗೋದಿಲ್ಲ. ಪೌಡರ್ ಮಾಡಿ ಹಾಕಿದ್ರೆ ಮಾತ್ರನೇ ಎಣ್ಣೆ ವೇಸ್ಟ್ ಆಗೋದಿಲ್ಲ. ಇನ್ ಕೇಸ್ ನಾವೇನಾದರೂ ಅಂದರೆ ಎಲೆ ಸಮೇತನೇ ಹಂಗಂಗೆ ಹಾಕ್ಬಿಟ್ರೆ ಆವಾಗ ಏನಾಗುತ್ತೆ, ಎಣ್ಣೆ ಸಿಕ್ಕಾಪಟ್ಟೆ ವೇಸ್ಟ್ ಆಗಿಬಿಡುತ್ತೆ. ಆ ಥರನೂ ನಾನು ಕಾಯಿಸಿದ್ದೀನಿ. ಸೊ ನನಗೆ ಅವಾಗ ತುಂಬ ಎಣ್ಣೆ ವೇಸ್ಟ್ ಆಯಿತು. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಟೈಮಿಂದ ಈ ರೀತಿ ಪೌಡರ್ ಮಾಡಿ ಹಾಕೊಂಡ್ಬಿಡ್ತೀನಿ. ಆವಾಗ ಎಣ್ಣೆ ಎಲ್ಲೂ ಸಹ ವೇಸ್ಟ್ ಆಗೋಲ್ಲ. ನೋಡಿ, ಎಷ್ಟು ಎಣ್ಣೆ ನಾನು ಕಾಯೋದಕ್ಕೆ ಮುಂಚೆ ಹಾಕಿದ್ದೆ ಅಷ್ಟೇ ಎಣ್ಣೆ ನನಗೆ ಸಿಕ್ಕಿದೆ. ಈ ರೀತಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನು ಯಾವ ಟೈಮ್ ಬೇಕಾದರೂ ನೀವು ಯೂಸ್ ಮಾಡ್ಕೊಬೋದು. ಮತ್ತು ಇದನ್ನು ನಾವು ಕಾಯಿಸ್ಬಿಟ್ಟೆ ಅಪ್ಲೈ ಮಾಡಬೇಕು ಅನ್ನೋ ಏನು ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ನೀಟಾಗಿ ನಾವು ಸ್ಟಾರ್ಟಿಂಗೇ ಕಾಯಿಸಿರೋದ್ರಿಂದ ಎಣ್ಣೆನ ನಾವು ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಥರ ಎಣ್ಣೆನ ನಾವು ಕಾಯಿಸ್ಕೊಬೇಕಂದ್ರೆ ಆದಷ್ಟು ನಾವು ಪ್ಯೂರ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡೋದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ಶಾಪ್ಗಳಲ್ಲಿ ತಂದಿರ್ತೀವಲ್ವ, ಆ ಥರದಕ್ಕಿಂತ ನಾವು ಈ ಗಾಣಗಳಲ್ಲಿ ಕೊಬ್ಬರಿನ ಕೊಟ್ಟು ನಮಗೆ ಎಣ್ಣೆ ಸಿಗುತ್ತೆ ನೋಡಿ, ಆ ಥರ ಕಡೆಯಿಂದ ತಂದಿರೋ ಎಣ್ಣೆಯಲ್ಲಿ ಕಾಯಿಸೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಇವಾಗ ನಾನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಅಪ್ಲೈ ಮಾಡೋಕ್ಕೂ ಮುಂಚೆ ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ ಎಣ್ಣೆನ. ಯಾಕೆಂದರೆ ತಳದಲ್ಲಿ ಗಷ್ಟ ಅನ್ನೋದು ಕೂತಿರುತ್ತೆ, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಎಷ್ಟು ಬೇಕು ಎಣ್ಣೆ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ ಒಂದು ಬೌಲ್ಗೆ. ಇದನ್ನು ನಾನು ಮತ್ತೆ ನಾನೇನು ಕಾಯಿಸೋದಕ್ಕೆ ಹೋಗ್ತಾಯಿಲ್ಲ. ಇದು ಆಲ್ರೆಡಿ ನಾನು ಕಾಯಿಸಿಟ್ಟು ಸುಮಾರು ದಿನ ಆದಮೇಲೆ ಅಪ್ಲೈ ಮಾಡ್ತಾ ಇರೋದು. ಸೊ ಹಂಗಾಗಿ ನಾನು ಮತ್ತೆ ಏನು ಕಾಯಿಸೋದಕ್ಕೆ ಹೋಗಲ್ಲ, ಯಾಕೆಂದರೆ ಸ್ಟಾರ್ಟಿಂಗೇ ನೀಟಾಗಿ ಎಣ್ಣೆನ ಕಾಯಿಸ್ಕೊಂಡಿರ್ತೀವಿ, ಅದಕ್ಕೋಸ್ಕರ. ಎಣ್ಣೆನ ಕಾಯಿಸೋದು ಅಷ್ಟೇ ಅಲ್ಲ, ಕಾಯಿಸಿರೋ ಅಂಥ ಎಣ್ಣೆನ ನಾವು ಯಾವ ರೀತಿ ನಮ್ಮ ಹೇರ್ಗೆ ಅಪ್ಲೈ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರೀ ನಾವು ಕೂದಲು ಮೇಲ್ಮೇಲೆ ಹಚ್ಚಿದ್ರೆ ಅದು ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡೋದಿಲ್ಲ. ಈ ರೀತಿ ತಲೆ ಕೂದಲು ಬುಡಕ್ಕೆ ನೀಟಾಗಿ ಹಚ್ಚಬೇಕಾಗುತ್ತೆ. ಈ ರೀತಿ ಪಾರ್ಟ್ ಮಾಡಿಕೊಂಡು ಒಂದೊಂದೇ ಎಳೆ ತೊಗೊಂಡು ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಈ ರೀತಿ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ನಾವು ಮಸಾಜ್ ಕೊಡಬೇಕಾಗುತ್ತೆ. ಮತ್ತಿನ್ನು ಫ್ರಂಟಲ್ಲಿ ಏನು ಬೇಬಿ ಹೇರ್ಸ್ ಇರುತ್ತೆ ಅದಕ್ಕೆಲ್ಲ ನಾವು ನೀಟಾಗಿ ಎಣ್ಣೆನ ಅಪ್ಲೈ ಮಾಡಿ ಅಲ್ಲೆಲ್ಲ ನಾವು ನೀಟಾಗಿ ಮಸಾಜ್ ಕೊಡಬೇಕಾಗುತ್ತೆ. ಈ ರೀತಿ ವಾರಕ್ಕೂ ಒಂದು 2 ಸಲ 3 ಸಲ ನಾವು ಎಣ್ಣೆನ ಅಪ್ಲೈ ಮಾಡೋದ್ರಿಂದ ಆದಷ್ಟು ನಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಮತ್ತಿನ್ನು ಹೇರ್ ಗ್ರೋತು ಸಹ ತುಂಬ ಚೆನ್ನಾಗಿ ಆಗುತ್ತೆ. ನಾನು ತೋರಿಸಿರೋ ಥರ ನೀವು ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ನನಗೆ ಈ ರೀತಿ ಎಣ್ಣೆ ಕಾಯಿಸ್ದಲೇ ಅಪ್ಲೈ ಮಾಡೋದಕ್ಕೆ ಒಂಥರ ಇಷ್ಟನೇ ಆಗಲ್ಲ. ಈ ರೀತಿ ರೂಢಿ ಆಗಿಬಿಟ್ಟಿದೆ. ಮತ್ತಿನ್ನು ಸಿಕ್ಕಾಪಟ್ಟೆ ತಲೆನೋವು ಅಂತ ಅನ್ನಿಸ್ದಾಗ ಈ ರೀತಿ ಕಾಯಿಸಿರೋವಂಥ ಎಣ್ಣೆನ ಹಚ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಒಂಥರ ರಿಲೀಫ್ ಅಂತ ಅನಿಸುತ್ತೆ. ಸೊ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ನ ಕೊಡಬೇಕಾಗುತ್ತೆ. ಈ ವಿಡಿಯೋನ ನೋಡ್ತಿರೋಂತಹ ನಿಮ್ಮಲ್ಲಿ ಯಾರಿಗಾದರೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದ್ರೆ ನಾನು ತೋರಿಸಿರೋ ಥರ ಎಣ್ಣೆನ ಕಾಯಿಸಿ ನೀವು ಅಪ್ಲೈ ಮಾಡ್ಕೊಂಡು ಬಂದರೆ 1 ಆರ್ 2 ಮಂತ್ಸಲ್ಲೆಲ್ಲ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಈ ರೀತಿ ಟ್ರೈ ಮಾಡಿ. ಸೊ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, thank you.